ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಕೊಲೆ ಖಂಡಿಸಿ ಚಡಚಣ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಸ್ಕೂಲ್ ಶಾಲಾ ಮಕ್ಕಳ ವತಿಯಿಂದ ಪಟ್ಟಣದ ಬಸವೇಶ್ವರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಐವತ್ತು ಹೆಚ್ಚು ಶಾಲೆ ಹೆಣ್ಣು ಮಕ್ಕಳು ಮತ್ತು ನೂರಕ್ಕೆ ಹೆಚ್ಚು ಗಂಡು ಮಕ್ಕಳು ಸೇರಿದಂತೆ ಹಲವಾರು ಜನರು ಹತ್ಯೆಯನ್ನು ಖಂಡಿಸಿದರು. ಕೊಲೆಗಾರ ಫಯಾಜ್ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶ ಹೊರಹಾಕಿದರು. ರಾಜ್ಯ ಸರ್ಕಾರದ ಧೋರಣೆಗಳ ವಿರುದ್ಧವೂ ಪ್ರತಿಭಟನಾಕಾರರು ಕಿಡಿಕಾರಿದರು. ರಾಜ್ಯಪಾಲರಿಗೆ ಈ ಪ್ರಕರಣವನ್ನು ಸಿಬಿಐಗೆ ವಹಿಸುವಂತೆ ಚಡಚಣ ತಹಸೀಲ್ದಾರರಿಗೆ ಮನವಿ ನೀಡಿದರು.
ಧಿಕ್ಕಾರ, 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 ಧಿಕ್ಕಾರ! ಆಗ್ಲೇಬೇಕು, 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 ಆಗ್ಲೇಬೇಕು! ಧಿಕ್ಕಾರ, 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 ಧಿಕ್ಕಾರ!
ಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ವಿದ್ಯಾರ್ಥಿಗಳ ಕೊಡಗಿದರೆ, ವಿದ್ಯಾರ್ಥಿಗಳ ಕೊಡಗಿದರೆ.